ಹಾಯ್ ಹಾಯ್. ತುಂಬ ಜನ ನಮಗೆ ಏನಂತ ಕೇಳ್ತಾರೆ ಅಂದರೆ, ಮೇಡಮ್ ನೀವು ಹಸು ಸಾಕಾಣಿಕೆ ಮಾಡ್ತಾ ಇದ್ದೀರಲ್ವ, ಮೇವೆಲ್ಲ ಹೆಂಗೆ ಮಾಡ್ಕೊಳ್ತೀರಾ, ನಿಮಗೆ ಮೇವು ಎಲ್ಲಿದೆ ಎಲ್ಲಿದೆ ಅಂತ ಕೇಳ್ತಾರೆ. ಖಂಡಿತವಾಗ್ಲೂ ನಿಮಗೆ ನಾನು ಇವತ್ತು ಅದಕ್ಕೆ ಒಂದು ಆನ್ಸರ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನೀವು ಹಸು ಸಾಕಾಣಿಕೆ ಮಾಡ್ತೀರಾ ಅಂದರೆ, ಇಲ್ಲ ಫಾರ್ಮ್ ಮಾಡ್ತೀರಾ ಅಂದರೆ, ದಯವಿಟ್ಟು ನಿಮಗೆ ಮೇವು ಒದಗಿಸುವ ತಾಕತ್ತಿದೆಯಾ ಅನ್ನೋದನ್ನು ಒಂದು ಸರಿ ಯೋಚನೆ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ಸ್ವಲ್ಪನಾದರೂ ಒಂದು ಹತ್ತರಿಂದ ಇಪ್ಪತ್ತು ಗುಂಟೆ ಜಮೀನಿದೆಯಾ ಅಂತ ನೋಡ್ಕೊಳ್ಳಿ. ಯಾಕೆಂದರೆ ನೀವು ಹುಲ್ಲನ್ನು ಕೊಂಡ್ಕೊಳೋದಾದರೆ ಇದೆಯಲ್ಲ, ತುಂಬ ತುಂಬಾ ಕಷ್ಟ. ನಮಗೆ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ರಾಗಿ ಬೆಳೆಯೋಂಥ ಜಾಗ ಏನಿಲ್ಲ, ಹುಲ್ಲನ್ನು ಒದಗಿಸುವಷ್ಟು ಏನು ನಮಗೆ ಜಾಗ ಇಲ್ಲ. ನಾವು ಆಯಿತಾ ಹುಲ್ಲನ್ನು ಕೊಂಡ್ಕೊಳ್ತಾ ಇರೋದು. ನಿಮಗೆ ಇದನ್ನು ಈ ವಿಡಿಯೋದಲ್ಲಿ ಒಂದು ಕ್ಲಿಯರಾಗಿ ಹೇಳ್ತೀನಿ, ದಯವಿಟ್ಟು ಯೂಟ್ಯೂಬ್ ನೋಡಿ ಆಯಿತಾ, ಯಾರೋ ಹಸು ಸಾಕಾಣಿಕೆ ಮಾಡಿ ಸಕ್ಸಸ್ ಆಗಿದ್ದಾರೆ ಅಂತ ದಯವಿಟ್ಟು ಆಯಿತಾ ಹಸು ಸಾಕಾಣಿಕೆ ಮಾಡೋಕ್ಕೋ ಇಲ್ಲ ಫಾರ್ಮ್ ಮಾಡೋಕ್ಕೋ ಕೈ ಹಾಕಬೇಡಿ. ಇದು ನನ್ನ ಒಂದು ಅನುಭವದ ಮಾತು. ಯಾಕೆ ಅಂತಂದರೆ ನೋಡಿ, ನಾನು ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಹೇಳ್ಬಿಡ್ಬೋದು ನಿಮಗೆ, ಏ ಸೂಪರು ಮಾಡಿ ಅಂತ. ನೋ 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 ಆಯಿತಾ. ಹಸು ಸಾಕಾಣಿಕೆ ಅನ್ನೋದು ಒಂದು ಕಮಿಟ್ಮೆಂಟ್ ಇದ್ದಂಗೆ, ಅದಕ್ಕೆಷ್ಟು ಕಷ್ಟಪಟ್ಟರೂ ಸಾಕಾಗಲ್ಲ. ಅದರಲ್ಲಿ ಆಯಿತಾ ಎಲ್ಲೋ ಒಂದು ಟೆನ್ ಪರ್ಸೆಂಟ್ ಜನ ಆಯಿತಾ ಸಕ್ಸಸ್ ಕಂಡಿರ್ಬೋದು, ನೈಂಟಿ ಪರ್ಸೆಂಟ್ ಜನ ಅದರಲ್ಲಿ ತುಂಬಾ ಸ್ಟ್ರಗಲ್ಲಾಗಿ ಬಿಟ್ಟಿರೋರು ಇದ್ದಾರೆ. ಕೊನೆಗೆ ಆಯಿತಾ ಹಸು ಸಾಕಾಣಿಕೆ ಮಾಡೋದನ್ನು ಬಿಟ್ಟು ಆಯಿತಾ ಸಾಲ ತಲೆ ಮೇಲೆ ಎಳ್ಕೊಂಡಿರೋರು ಇದ್ದಾರೆ. ಹಾಗಾಗಿ ಮೇವನ್ನು ಬೆಳ್ಕೊಳಕ್ಕೆ ನಿಮಗೆ ಜಾಗ ಇದೆಯಾ, ನೀರು ನೀರಿನ ವ್ಯವಸ್ಥೆ ಇದೆಯಾ, ಅದನ್ನೆಲ್ಲ ನೋಡ್ಕೋಬೇಕು. ಹಿಂದ್ಗಡೆ ನೋಡ್ತಾ ಇದ್ದೀರಲ್ವ, ನಾವು ಇದನ್ನು ಬಿಳಿ ಮೆಕ್ಕೆಜೋಳ ಹಾಕಿರೋದು. ಇದು ನಮ್ಮ ಮನೆ, ಇದು ನಿಮಗೆ ನಮ್ಮ ಮನೆ ಕಾಣ್ಬೋದು, ನಮ್ಮ ಮನೆ ಇದು, ಅದೇ ಶೆಡ್ಡು ಆಯಿತಾ, ನಾವು ಹಸು ಕಟ್ಟೋ ಶೆಡ್ ಅದು. ಅದ್ರ ಪಕ್ಕನೇ ನೋಡಿ ಇದು ನಾವು ಜೋಳ ಅಂದರೆ ಮೆಕ್ಕೆಜೋಳ, ಬಿಳಿ ಮೆಕ್ಕೆಜೋಳನ ಹಾಕ್ಕೊಂಡಿದ್ದೀವಿ. ಅಂದರೆ ನಮಗೆ ಹೋಗಿ ಎಲ್ಲೋ ಹೋಗಿ ತಗೊಂಡು ಬರಬೇಕು ಅನ್ನೋದು ಏನಿಲ್ಲ, ಇಲ್ಲಿ ಇದೇ ಶೆ ಹಸುದೊಂದು ಮೇ ಇರೋವಂಥ ಶೆಡ್ಡು, ಇಲ್ಲೇ ಪಕ್ಕದಲ್ಲೇ ಜೋಳ ಇದೆ ನೋಡಿ, ಇಲ್ಲೇ ಕುಯ್ದುಬಿಟ್ಟು ಹಾಕ್ತೀವಿ. ಇದು ಸ್ವಲ್ಪನೇ ಜಾಗ, ಇದು ನಮ್ಮದಲ್ಲ, ಬೇರೆಯವ್ರ ಜಾಗ. ಬೇರೆಯವ್ರ ಜಾಗನ ನಾವು ಅಂದರೆ ಒಂದು ವರ್ಷಕ್ಕೆ ಇಷ್ಟು ಅಂತ ದುಡ್ಡು ಕೊಟ್ಟು ವಹಿಸ್ಕೊಂಡು ನಮ್ಮ ಮನೆಗೆ ಏನು ಪೈಪ್ಲೈನ್ ಮಾಡಿದ್ದೀವಲ್ಲ ನೀರು, ಆ ನೀರಲ್ಲಿ ನಾವು ಈ ಜೋಳ ಬೆಳ್ಕೊಂಡು, ಅಂದರೆ ಬಿಳಿ ಮೆಕ್ಕೆಜೋಳನ ಬೆಳ್ಕೊಂಡ್ಬಿಟ್ಟು ನಮ್ಮ ಹಸುಗೆ ಇಲ್ಲೇ ಪಕ್ಕದಲ್ಲೇ ಕುಯ್ದು ಕುಯ್ದು ನಾವು ಹಾಕ್ತೀವಿ. ಇದೇ ನಮ್ಮ ಮನೆ, ಇಲ್ಲೇ ಹಸು, ಇಲ್ಲೇ ಮೇವು. ಈ ಮೇವು ಬೆಳೆಯೋಕ್ಕೆ ಆಗುವಂತಹ ಖರ್ಚು ಕೂಡ ನಾನು ನಿಮಗೆ ಹೇಳ್ಬಿಡ್ತೀನಿ. ಯಾಕೆ ಅಂತಂದರೆ ಒಂದು ಮೇವನ್ನು ಒಂದು ಸರಿ ಹಾಕಿದ್ರೆ ಮೂರು ತಿಂಗಳು ಬೆಳೆ, ಅದು ಮೂರು ತಿಂಗಳು ಬೆಳೆ ನಮಗೆ ಮೂರು ತಿಂಗಳಲ್ಲಿ ಕಟಾವಿಗೆ ಬರುತ್ತೆ. ಅಮ್ಮಮ್ಮ ಅಂತಂದರೆ ಒಂದು ಒಂದೂವರೆ ತಿಂಗಳು ನಾವು ನಮ್ಮ ಹಸುಗೆ ಅದನ್ನು ಹಾಕ್ಬೋದು ಅಷ್ಟೇ. ಅದ್ರ ಜೊತೆಗೆ ನಮಗೆ ಒಣಗಿರೋ ಮೇವು ಕೂಡ ಬೇಕಾಗುತ್ತೆ. ಒಣಗಿರೋ ಮೇವು ತುಂಬಾ ಇಂಪಾರ್ಟೆಂಟು. ಓಕೆ, ಒಣಗಿರೋ ಮೇವನ್ನ ನಾವು ಕೊಂಡ್ಕೊಳೋದು ಅಂದರೆ ದುಡ್ಡು ಕೊಟ್ಟು ತೊಗೊಳೋದು. ನಿಮಗಿಲ್ಲಿ ಮೇವಿದೆ ನಮ್ಮದು, ನಾನು ತೋರಿಸ್ತೀನಿ, ನಿಮಗೆ ನೋಡಿದರೆ ಗೊತ್ತಾಗುತ್ತೆ, ಸರಿನಾ? ನಾನು ಹಿಂದೆ ಹಂಗೆ ಕ್ರಾಸ್ ಮಾಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಒಣ ಮೇವಿದೆ, ನೀವು ನೋಡ್ತಿರ್ಬೋದು. ಇದು ನಮ್ಮದೇ ಒಣ ಮೇವು.
ಆಯಿತಾ? ನೀವು ನೋಡ್ತಿರ್ಬೋದು, ಇದು ನಾವು ಕೊಂಡ್ಕೊಂಡಿರೋ ಅಂಥ ಮೇವು. ನಿಮಗೆ ಗೊತ್ತಾಗ್ತಿದೆ ಎಷ್ಟಿದೆ ಅಂತೇಳಿ. ಇದು ಕೊಂಡ್ಕೊಂಡಿರೋ ಅಂಥ ಮೇವು ಅಂದರೆ ರಾಗಿನ ಪೆಂಡಿ ಬರುತ್ತಲ್ವ, ರಾಗಿದ್ದು ಹುಲ್ಲನ್ನು ಪೆಂಡಿ ಲೆಕ್ಕದಲ್ಲಿ ತಗೊಂಡಿರೋದು. ಅದ್ರ ಪಕ್ಕ ಸ್ವಲ್ಪ ಸಾವೆ ಹುಲ್ಲು ಕೂಡ ತಗೊಂಡು ಇಟ್ಕೊಂಡಿದ್ದೀವಿ, ಅಂದರೆ ಬೇಕಾಗುತ್ತೆ ಅಂತೇಳಿ. ಅದು ಸುಮಾರು ನೀವು ನಂಬ್ತೀರಾ ಇಲ್ವಾ, ಹತ್ತತ್ರ ಅದೊಂದು ಮೂವತ್ತು ಸಾವಿರ ರೂಪಾಯಿಂದು ಹುಲ್ಲು ಅಂತಲೇ ಹೇಳ್ಬೋದು. ಮೂವತ್ತು ಸಾವಿರ ರೂಪಾಯಿಂದು ಒಣಗಿರೋ ಹುಲ್ಲು ಅದು, ಆಯಿತಾ? ಅಂದರೆ ಒಣ ಹುಲ್ಲು ಅಂತಾರಲ್ಲ, ಅದು ಮೂವತ್ತು ಸಾವಿರ ರೂಪಾಯಿಂದು ಹುಲ್ಲು. ನೀವು ಅಂದ್ಕೋಬೋದು, ಆಯಿತಾ, ಹಸುವಿನಲ್ಲಿ ಲಾಭ ಇದೆ ಅಂತೇಳಿ. ನಿನ್ನ ಮುಂದೆ ನಾನು ಮಾಡೋ ವಿಡಿಯೋಗಳಲ್ಲಿ ನಿಮಗೆ ಕ್ಲಿಯರಾಗಿ ಹೇಳ್ತೀನಿ ಹಸು ಸಾಕಣೆ ಮಾಡಬೇಕಾ ಬೇಡವಾ ಅಂತ. ಯಾಕೆಂದರೆ ನಾವು ಚಿಕ್ಕ ಮಟ್ಟದಲ್ಲಿ ಮಾಡಿರೋದ್ರಿಂದ ನಮಗೆ ಅಟ್ಲೀಸ್ಟ್ ಲಾಸ್ ಆದರೂ ಏನು ದೊಡ್ಡದಾಗಿ ಹೊಡ್ತಾ ಬೀಳಲ್ಲ, ಓಕೆನಾ? ದೊಡ್ಡದಾಗಿ ಹೊಡ್ತಾ ಬೀಳಲ್ಲ. ಅದಕ್ಕಾಗೇ ನಾವು ಶೆಡ್ಡಿಂದ ಹಿಡಿದು ಎಲ್ಲ ಕೂಡ ಚೀಪ್ ಆ್ಯಂಡ್ ಬೆಸ್ಟಾಗೇ ಮಾಡಿದ್ದು. ಕಾರಣ ಏನು ಅಂತಂದರೆ, ಒಂದು ಬಿಸ್ನೆಸ್ ಅಂದರೆ ಯಾವತ್ತೂ ಅಷ್ಟೇ ಒಂದು ಚಿಕ್ಕದಾಗಿ ಮಾಡಬೇಕು, ಅದು ಯಶಸ್ವಿ ಕಾಣಲಿಲ್ಲ ಅಂದರೆ ಅದನ್ನು ಕೈ ಬಿಟ್ಟರೂ ಕೂಡ ನಮ್ಗೆ ಯಾವುದೇ ಥರದ ಲಾಸ್ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾವು ಮಾಡಿದ್ದು. ಯಾಕೆಂದರೆ ನನಗೆ ಈ ಬಿಸ್ನೆಸ್ ಬಗ್ಗೆ ಸ್ವಲ್ಪ ತುಂಬಾ ನನಗೆ ಬಿಸ್ನೆಸ್ ಬಗ್ಗೆ ಇದಿದೆ, ಒಂದು ನಾಲೆಡ್ಜ್ ಇದೆ. ನಾಲೆಡ್ಜ್ ಅನ್ನೋದಕ್ಕಿಂತನೂ ಚಿಕ್ಕದಾಗಿ ಮಾಡಿ ಫೇಲ್ ಆದರೆ ನಮಗಾಗೋ ನಷ್ಟ ಅಲ್ಪ ಸ್ವಲ್ಪ ಇರುತ್ತೆ, ಅದನ್ನು ಹೇಗೋ ನಾವು ತುಂಬ್ಕೋಬೋದು. ಬಟ್ ದೊಡ್ಡದಾಗಿ ಮಾಡಿ ಲಾಸ್ ಆದರೆ ಜೀವನ ಪರ್ಯಂತ ಆ ನಷ್ಟನ ನಾವು ತುಂಬಿಸೋಕ್ಕಾಗಲ್ಲ. ಇದು ತುಂಬ ತುಂಬಾ ಒಂದು ನೀತಿ ಪಾಠ ಇದು. ಇದು ಮಾರಲ್ ಆಫ್ the story. ನಾನು ಏನು ಹೇಳ್ತಿದ್ದೀನಿ ಅಂದರೆ ನಿಮಗೆ, ಮಾಡೋದಿದ್ರೆ ಚಿಕ್ಕದಿಂದನೇ ಮಾಡಿ. ಯಾರಾದರೂ ಹಸು ಫಾರ್ಮ್ ಮಾಡ್ತೀರಾ, ಹಸು ಸಾಕಾಣಿಕೆ ಮಾಡ್ತೀರಾ ಅಂದರೆ ಸ್ಟಾರ್ಟಿಂಗಲ್ಲೇ ಹೋಗಿ ಒಂದೊಂದು ಲಕ್ಷ ಕೊಟ್ಟು ಎಚ್ ಎಫ್ ಹಸು ತರೋದು, ಆಯಿತಾ? ಆಮೇಲೆ ಶೈಲೇಜ್ ಮೇವು ತರೋದು, ಆಯಿತಾ? ಒಳ್ಳೊಳ್ಳೆ ಬೂಸ ತರೋದು. ಏ ಓಕೆ ಇದರಲ್ಲಿ ಇನ್ಕಮ್ ಇದೆ ಅಂತ ನೀವು ಮಾಡೋಕ್ಕೋದ್ರೆ ಕೈ ಸುಟ್ಕೊಳ್ತೀರಾ. ಯಾಕೆ ಅಂದರೆ ಒಂದು ವಾಟ್ರು ಬಾಟ್ಲದ್ದು ಬೆಲೆ ಬಂದುಬಿಟ್ಟು ಮೂವತ್ತು ರೂಪಾಯಿ ಇದೆ, ಅದೇ ಒಂದು ಲೀಟ್ರ್ ಹಾಲಿನ ಬೆಲೆ ಮೂವತ್ತೈದು ರೂಪಾಯಿ ಇದೆ. ಅಂದರೆ ನೀರಿಗೂ ಹಾಲಿಗೂ ವ್ಯತ್ಯಾಸನೇ ಇಲ್ಲ, ಹಾಗಾಗಿದೆ. ಹಾಗಾಗಿ ದಯವಿಟ್ಟು ಹಸು ಸಾಕಾಣಿಕೆ ಮಾಡೋರು ಮೇವು ನಿಮ್ಮ ಪಕ್ಕದಲ್ಲೇ ಮೇವು ಬೆಳ್ಕೋಣ ಅಂತಹ ಏನಾದರೂ ಒಂದು ಪ್ಲ್ಯಾನ್ ಇದೆಯಾ? ಒಣಮೇವನ್ನು ಕೊಂಡ್ಕೋಬೇಕು ಅಂದರೆ ಆಯಿತಾ, ಅದು ನಿಮಗೆ ಒಂದು ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗ್ತಾ ಇದೆಯಾ? ನಿಮಗಿರುವ ಮೇವಲ್ಲಿ ಎಷ್ಟು ಹಸುಗಳನ್ನ ಸಾಕ್ಬೋದು? ಈಗ ನಮಗಿರೋ ಮೇವಲ್ಲಿ ನಾವು ಅಮ್ಮಮ್ಮ ಅಂದರೆ ಮೂರರಿಂದ ನಾಲ್ಕು ಹಸು ಸಾಕ್ಬೋದು ಅಷ್ಟೇ, ಅದಕ್ಕಿಂತ ನಮ್ಮ ಕೈಲಿ ಆಗಲ್ಲ. ಆಮೇಲೆ ಹಸಿ ಮೇವನ್ನು ವರ್ಷವಿಡೀ ಪೂರೈಸುವ ತಾಕತ್ತು ನಿಮಗಿದೆಯಾ? ಅದೆಲ್ಲವುದನ್ನು ಯೋಚನೆ ಮಾಡಿಕೊಂಡು ಹಸು ಸಾಕಾಣಿಕೆ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಆಯಿತಾ, ನಾವು ಹಸು ಸಾಕಾಣಿಕೆನ ನಿಲ್ಲಿಸ್ತೀವ ಮುಂದುವರಿಸ್ತೀವ ಅನ್ನೋದನ್ನು ಕೂಡ ನಿಮಗೆ ವಿಡಿಯೋ ಮಾಡ್ತೀನಿ. ಇದು ಒಂದು ಎಕ್ಸ್ಪೀರಿಯನ್ಸ್ ವಿಡಿಯೋನ ನಾನು ನಿಮಗೆ ಹಾಕ್ತಾ ಇರೋದು, ಯಾವುದೋ ಎಲ್ಲೋ ಕೇಳಿ ಎಲ್ಲೋ ಮಾಡಿ ಅಲ್ಲ. ನಾವು ಹಸು ಸಾಕಾಣಿಕೆ ಮಾಡಿ ನಮ್ಮ ಟೈಮನ್ನು ನಾವು ಅದಕ್ಕೆ ಎಷ್ಟು ಕೊಡ್ತಾ ಇದ್ದೀವಿ, ಆಯಿತಾ, ಅದೆಲ್ಲದನ್ನು ಕೂಡ. ಈಗ ಹಸು ಸಾಕಾಣಿಕೆ ಅಂದರೆ ನಮ್ಮ ಟೈಮ್ ತುಂಬ ಇಂಪಾರ್ಟೆಂಟು. ನಾವು ಎಲ್ಲೂ ಹೋಗಂಗಿಲ್ಲ, ಇಲ್ಲಿ ಯಾರಾದರೂ ಇರಲೇಬೇಕು.
ಆಯಿತಾ. ಒಂದು ಯೋ ಏನೋ ಮನೇಲಿ ನೆಂಟರು ಮನೇಲಿ ಮದುವೆ ಆಯಿತೋ, ಇನ್ನೇನೋ ಫಂಕ್ಷನ್ ಆಯಿತೋ, ಇಲ್ಲ ಒಂದು ಟೂರ್ ಹೋಗ್ತೀವೋ, ಪಿಕ್ನಿಕ್ ಹೋಗ್ತೀವೋ, ಹಂಗೆ ಏನೂ ನಡೆಯಲ್ಲ. ನಮ್ಮ ಟ್ವೆಂಟಿ ಫೋರ್ ಇಂಟು ಸೆವೆನ್ನು ಆ ಹಸು ಮೇಲೆ ಒಂದು ಕಣ್ಣು ಇರಲೇಬೇಕು. ಹಾಗಾಗಿ ಹಸು ಸಾಕಾಣಿಕೆ ಅನ್ನೋದು ಒಂದು ದೊಡ್ಡ ಕಮಿಟ್ಮೆಂಟು. ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೀನಿ. ಮೇವಿನ ಬಗ್ಗೆ ಯಾರೋ ಕೇಳಿದರು, ಹಾಗಾಗಿ ನಿಮಗೆ ಮೇವು ಹೇಗೆ ಏನು ಅನ್ನೋದನ್ನು ನಾನು ನಿಮಗೆ ಆಯಿತಾ ತೋರಿಸಿದ್ದೀನಿ. ನಮ್ಮ ಮೇವು ನಾವು ಹೇಗೆ ಹಸುಗಳಿಗೆ ಮೇವನ್ನು ಮಾಡ್ಕೊಂಡಿದ್ದೀವಿ ಅನ್ನೋದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.